ಪ್ರಪಂಚ ಸುತ್ತ ಒಂದು ಮೈಸೂರು ಅಂದ್ರೆ ನಂಗೆ ತುಂಬ ಇಷ್ಟನಪ್ಪ. ಶೂಟಿಂಗ್ ಮೈಸೂರಿನಲ್ಲ ಅಂದೆ, ಹೌದು ಅಂದರು. ನಾನು ಮಾಡಿ ಇಲ್ಲೇ ಚೆನ್ನಾಗಿರುತ್ತೆ ಅಂದೆ. ಒಂದು 10 ನಿಮಿಷದಲ್ಲಿ 20 ನಿಮಿಷದಲ್ಲ ಬಂದ್ಬಿಡ್ಬೋದು ಲೊಕೇಶನ್ಗೆ, ವೆದರ್ ಚೆನ್ನಾಗಿದೆ. ಇರಲಿ. ಚಂದ್ರು ಅವ್ರ ಜೊತೆ ನಾನು ಈ ಮುಂಚೆ ಒಂದು ಸಿನಿಮಾ ಮಾಡಬೇಕಿತ್ತು ಕಬ್ಜಾನಲ್ಲಿ. ಆದರೆ ಹಲವಾರು ಕಾರಣಾಂತರಗಳಿಂದ ನನ್ನ ಸ್ವಲ್ಪ ಡೇಟ್ಗಳು ಬೇರೆ ಬೇರೆ ಪ್ರಾಜೆಕ್ಟ್ಸಿಂದ ಮಾಡೋಕ್ಕಾಗಿರಲಿಲ್ಲ. ಇನ್ನೂ ಬೇಜಾರು ಅವ್ರಿಗೆ ಇನ್ನೂ ಇದೆ ಅದು. ದೊಡ್ಡ ಸಿನಿಮಾ ಹಣ ಮುಖ್ಯ ಅಲ್ಲ, ಬೇರೆ ಬೇರೆ ಕೆಲಸಗಳಿತ್ತು. ಬಟ್ ಈ ಫಾದರ್ನ ಕತೆ ರಾಜ್ಮೋಹನ್ನ ಕಳಿಸಿ ನನಗೆ ಹೇಳೋದು. ನಾನು ಯಾವಾಗಲೂ ಯೂಶಲಿ ಮೊದಲು ಕತೆ ಕೇಳ್ತೀನಿ. ಬಹಳ ಬಹಳ ಟಚಿಂಗ್ ಆದ ಒಂದು ಕತೆ. ಅಂದರೆ ತಂದೆ ಮಗನ ರಿಲೇಷನ್ಶಿಪ್ ಮಾತಾಡ್ತಾ ಹೋಗ್ತೀವಿ, ಆದರೆ ಆ ಕತೆ ಕಟ್ಟಿರುವ ಮತ್ತು ಅದರಲ್ಲಿರುವ ಒಂದು ಪರಿಸ್ಥಿತಿಗಳೇನಿದೆ, ಅದರ ಸಂಬಂಧಗಳೇನಿದೆ, ತಂದೆ ಮಗನ ಪ್ರೀತಿಗಿಂತ ಅವರ ಜೀವನದಲ್ಲಿ ಎದುರ್ಕೊಳ್ಳುವ ಸನ್ನಿವೇಶಗಳಿಂದ ಆ ಪ್ರೀತಿ ಒಂದು ಪರೀಕ್ಷಿಸಲ್ಪಡುತ್ತಲ್ವ, ಆದರೂ ಒಂದು ಬಹಳ ಬ್ಯೂಟಿಫುಲ್ ಆದ ಒಂದು ಕತೆ ಅದು. ಕೃಷ್ಣ ಅವರ ಪಾತ್ರವನ್ನು ನೋಡಿದಾಗ ಇವತ್ತಿನ ಯುವಕರ ಕಥೆ ಆಗಿದೆ ಅದು. ನನ್ನ ಪಾತ್ರವನ್ನು ನೋಡಿದಾಗ ಇವತ್ತಿನ ತಂದೆಯವರ ಕಥೆ ಆಗಿದೆ ಅದು. ಎಲ್ರಿಗೂ ಅವರವ್ರದ್ದೇ ಆದ ಕಾರಣಗಳಿವೆ ಹಾಗಿರೋದಕ್ಕೆ. ಬಟ್ ಯಾವುದರಿಂದ ನಾವು ತಳ್ಳಲ್ಪಡ್ತೀವಿ, ಬೆಳೆಸಲ್ಪಡ್ತೀವಿ ಅಂತ ಬಹಳ ಬ್ಯೂಟಿಫುಲ್ ಆದ ಒಂದು ಕತೆ. ನನಗೆ ಈ ಥರದ ಕತೆಗಳಂದ್ರೆ ತುಂಬ ಇಷ್ಟ. ಅದರದ್ದು ಒಳ್ಳೆಯ ಅಭಿರುಚಿಯ ಕತೆಗಳನ್ನು. ಮೊನ್ನೆ ಕೂಡ ನಾನು ಇದರಲ್ಲಿ ಒಂದು ಅವಾರ್ಡ್ ಫಂಕ್ಷನ್ನಲ್ಲಿ ಕರ್ನಾಟಕದಲ್ಲಿ ಮಾತಾಡ್ತಿರ್ಬೇಕಾದ್ರೆ, 90 ವರ್ಷ ಆಯಿತು ಕನ್ನಡ ಇಂಡಸ್ಟ್ರಿಗೆ, ಏನು ಹೆಮ್ಮೆ ಪಡೋ ವಿಷಯ ಅಲ್ವಾ ಅಂದರು. ಹೆಮ್ಮೆ ಪಡೋ ವಿಷಯ ಹೌದು, ಆದರೆ ಅಭಿರುಚಿನ ಬೆಳೆಸ್ಕೊಳ್ತಾ ಇದೀವ ಅಂತ ನಾವು ಆತ್ಮಾವಲೋಕನ ಮಾಡ್ಕೊಳ್ಳೋ ವಿಷಯ ಕೂಡ ಅದು ನಮಗೆ ಅಂದೆ. ಅದು ಬರೀ ಸಿನಿಮಾ ರಂಗದವರಲ್ಲ, ಪ್ರೇಕ್ಷಕರು ಕೂಡ. ಪ್ಯಾನ್ ಇಂಡಿಯನ್ ಸಿನಿಮಾಗಳಾಗಿವೆ, ಹಣದ ವ್ಯಾಪಾರದಲ್ಲಿ ಬಹಳ ಬೆಳೆದಿದ್ದೀವಿ. ಅಂದರೆ ಅಷ್ಟು ದಿನ ನಾವಿನ್ನೂ ಪುಟ್ಟಣ್ಣ ಕಣಗಲ್ಲು, ಭಗವಾನ್ ಅವರು, ಅಪ್ಪಾಜಿ ಅಂತಾನೋ ಬಂಗಾರದ ಮನುಷ್ಯನ ಮಾತಾಡ್ತಾ ಕೂತ್ಕೊಳ್ತೀವಿ. ಅದೇ ಅಂದ್ರೆ ನಾವು ಒಂದು ಅಭಿರುಚಿಗಳನ್ನ ಕೂಡ ಬೆಳೆಸ್ಕೊಳ್ತಿದೀವಿ ಆ ಒಳ್ಳೆಯ ಸಿನಿಮಾಗಳನ್ನ ಮಾಡ್ತಾ. ಆ ನಿಟ್ಟಿನಲ್ಲಿ ನೋಡಿದಾಗ ನನಗೆ ಈ ಕತೆ ಬಹಳ ಮುಖ್ಯವಾದ ಕತೆ ಅನ್ನಿಸ್ತು. ಅಂಡ್ ನಾನು ಸುಮಾರು 26 ಸಿನಿಮಾಗಳನ್ನ, 28 ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡಿದ್ದೀನಿ, ನಾನು ನಿರ್ದೇಶನ ಮಾಡಿದ್ದೀನಿ. ಆದರೆ ಇವತ್ತಿನ ಕನ್ನಡದ ಚಿತ್ರರಂಗದ ಪರಿಸ್ಥಿತಿಯಲ್ಲಿ ಒಂದು 5-6 ಸಿನಿಮಾಗಳನ್ನು ನಾನು ನಿರ್ಮಾಣ ಮಾಡ್ತೇನೆ, ಬೇರೆ ಬೇರೆ ಕಥೆಗಳು, ಬೇರೆ ಬೇರೆ ಜಾನರ್ಗಳನ್ನು ಮಾಡೋದಕ್ಕೆ ಒಬ್ಬ ಪ್ರೊಡ್ಯೂಸರ್ ಬರೋದು ಬಹಳ ದೊಡ್ಡ ಆರೋಗ್ಯದ ಒಂದು ಬೆಳವಣಿಗೆ ಅಂತ ಅನ್ಸುತ್ತೆ ನನಗೆ. ಅಂದರೆ ಒಂದು ಸಿನಿಮಾ ಅಂದ್ರೆ ಒಂದು 300-400 ಜನ ಕೆಲಸ ಮಾಡ್ತಿರ್ಕಿಲ್ವ ಅಲ್ಲ, ಒಂದು 5 ಸಿನಿಮಾ ಅಂದ್ರೆ ಅದರ ಸ್ಪ್ಯಾನೇ.